ಶೈಕ್ಷಣಿಕ, ಸಾಮಾಜಿಕ ಹಾಗೂ ಕಲಾಕ್ಷೇತ್ರದಲ್ಲಿ ಉತ್ತಮ ಹೆಸರು ಮಾಡುವ ಮೂಲಕ ಅಪಾರ ಶಿಷ್ಯ ಸಮೂಹ ಸಂಪಾದಿಸಿದ ಪ್ರೊಫೆಸರ್ ಶೈಲ ಹುದ್ದಾರ ವ್ಯಕ್ತಿತ್ವ ಎಲ್ಲರಿಗೂ ಅನುಕರಣೀಯ ಎಂದು ಶಾಸಕ ಯಾಸಿರ್ ಅಹಮದ್ ಖಾನ್ ಪಠಾಣ್ ಹೇಳಿದರು.
ಯಾವಾಗಲೂ ಕೂಡ ನನ್ನ ಜೊತೆಗೂ ಕೂಡ ಶ್ರೀಶೈಲ್ ಹುದ್ದಾರ್ ಸರ್ ಅವ್ರ ಶಿಷ್ಯ ವೃಂದ ಬಹಳಷ್ಟು ಜನ ನನ್ನ ಜೊತೆಗಿದ್ದಾರೆ. ಅವರೆಲ್ಲ ಸರ್ ಬಗ್ಗೆ ಹೇಳ್ತಾರೆ, ಸರ್ ಶೈಕ್ಷಣಿಕ ಕ್ಷೇತ್ರದಲ್ಲಿ ಅವ್ರು ಮಾಡಿದಂಥ ಸಾಧನೆ, ಸಾಮಾಜಿಕ ಕ್ಷೇತ್ರದಲ್ಲಿ ಅವ್ರು ಮಾಡಿದಂಥ ಸಾಧನೆ, ವಿಶೇಷವಾಗಿ ಕಲಾ ಕ್ಷೇತ್ರದಲ್ಲೂ ಕೂಡ ಅವರು ಒಳ್ಳೆಯ ಸಾಧನೆ ಮಾಡಿದ್ದಾರೆ ಅಂತ ಹೇಳಿ ಕೇಳಿದ್ದೇನೆ. ಜೊತೆಗೆ ರಾಜಕೀಯ ಕ್ಷೇತ್ರದಲ್ಲೂ ಅವರು ತಮ್ಮ ಸೇವೆಯನ್ನು ಸಲ್ಲಿಸಿದ್ದಾರೆ ಅಂತ ಕೇಳಿದ್ದೀನಿ.
ಪಟ್ಟಣದ ಶ್ರೀ ಹನುಮಂತಗೌಡರ ಪಾಟೀಲ ಕಲ್ಯಾಣ ಭವನದಲ್ಲಿ ಶ್ರೀಶೈಲ ಹುದ್ದಾರ ಅಭಿನಂದನಾ ಸಮಿತಿ ಸಹ ಪ್ರಾಧ್ಯಾಪಕ ಹುದ್ದೆಯಿಂದ ಸೇವಾ ನಿವೃತ್ತಿ ಹೊಂದಿದ ಶ್ರೀಶೈಲ ಹುದ್ದಾರ ಅವರಿಗೆ ಆಯೋಜಿಸಿದ್ದ ಶರಣು ಸಮರ್ಪಣೆ ಕಾರ್ಯಕ್ರಮದಲ್ಲಿ ಮಾತನಾಡಿದ ಅವರು, ಇತ್ತೀಚೆಗೆ ಉಪಕಾರ ಸ್ಮರಣೆ ಮರೆಯಾಗುತ್ತಿದೆ. ಇಂತಹ ಸಂದರ್ಭದಲ್ಲಿ ದೇವರಿಗೂ ಮೆಚ್ಚುಗೆ ಆಗುವಂತಹ ಶಿಷ್ಯವೃಂದ ಆಯೋಜಿಸಿರುವ ಕಾರ್ಯಕ್ರಮ ಅಭಿನಂದನೀಯ. ಹೋರಾಟ ಮನೋಭಾವದಿಂದ ಬೆಳೆದ ಹುದ್ದಾರ ಗುರುಗಳ ಬಳಿ ಶಿಕ್ಷಣ ಪಡೆದವರು ಪುಣ್ಯವಂತರು ಎಂದು ಸಂತಸ ವ್ಯಕ್ತಪಡಿಸಿದರು.
ಇವತ್ತು ಬಹಳಷ್ಟು ಗುರುಗಳು ರಿಟೈರ್ಡ್ ಆಗ್ತಾರೆ, ಎಲ್ಲಾನು ಆಗ್ತಾರೆ. ಆದ್ರೆ ಇವತ್ತು ನೀವು ಅವ್ರ ಶಿಷ್ಯ ವೃಂದ ಇವತ್ತು ಅವ್ರಿಗೆ ಏನು ಗುರುವಂದನಾ ಕಾರ್ಯಕ್ರಮ ಇಟ್ಟಿರಿ. ನಿಜವಾಗ್ಲೂ ನೀವು ಅವರಲ್ಲಿ ಕಲ್ತಂತ ವಿದ್ಯಾರ್ಥಿಗಳು ಪುಣ್ಯವಂತರು, ಅವ್ರನ್ನ ಕಲಿಸಿದಂತ ಗುರುಗಳು ಪುಣ್ಯವಂತರು. ಯಾಕಂದ್ರೆ ಜೋಡಿ ಕರೆಕ್ಟ್ ಐತಿ ಇದು. ಗುರುಗಳಿಗೆ ಇವತ್ತು ಗುರುವಂದನ ಎಲ್ಲಿದೆ ಹೇಳ್ರಿ? ಯಾರು ಮಾಡ್ತಾರೆ? ಈಗ ಯಾರಾದ್ರೂ ಒಂದು ಒಳ್ಳೆ ಸೇವೆ ಮಾಡಿದ್ರೆ ಅದನ್ನು ಸ್ಮರಿಸೋದು ಬಹಳ ಕಡಿಮೆ. ಯಾವ್ದಾದ್ರು ಒಂದು ಒಳ್ಳೆ ಕೆಲಸ ಮಾಡಿದವರಿಗೆ ಸ್ಮರಿಸೋದು ಬಹಳ ಕಡಿಮೆ.
ಭಾವೈಕ್ಯ ಭಾವದ ವಕ್ತಾರ ಪ್ರೊಫೆಸರ್ ಶ್ರೀಶೈಲ ಹುದ್ದಾರ ಕಿರುಚಿತ್ರ ಪ್ರದರ್ಶನಕ್ಕೆ ಚಾಲನೆ ನೀಡಿ ಮಾತನಾಡಿದ ಕರ್ನಾಟಕ ಗಡಿ ಪ್ರದೇಶ ಅಭಿವೃದ್ಧಿ ಪ್ರಾಧಿಕಾರದ ಶಿಕ್ಷಕ ಸೋಮಣ್ಣ ಬೇವಿನಮರದ ಮಾತನಾಡಿ, ಶಿಷ್ಯ ಬಳಗ ಮತ್ತು ಜನಸಮೂಹದ ಮಧ್ಯೆ ಪ್ರೊಫೆಸರ್ ಶ್ರೀಶೈಲ ಹುದ್ದಾರ ಅವರು ಸಾಮಾಜಿಕ ಕಾರ್ಯ ಹಾಗೂ ತಮ್ಮ ವಿಭಿನ್ನ ವ್ಯಕ್ತಿತ್ವದ ಮೂಲಕ ಗಮನ ಸೆಳೆದವರು. ನಮ್ಮ ನೆಲಕ್ಕೆ ಗುರು ಶಿಷ್ಯ ಪರಂಪರೆಯ ಬಾಂಧವ್ಯದ ಬೆಸುಗೆ ಇದೆ. ಗುರು ಗೋವಿಂದ ಭಟ್ರ ಹಾಗೂ ಶಿಶುನಾಳ ಶರೀಫರ ಈ ಪುಣ್ಯ ಭೂಮಿಯಲ್ಲಿ ಭಾವೈಕ್ಯ ಭಾವದ ಪ್ರೊಫೆಸರ್ ಶ್ರೀಶೈಲ ಹುದ್ದಾರ ಅವರಿಗೆ ಶರಣು ಸಮರ್ಪಣೆ ಸಮಾರಂಭ ಆಯೋಜಿಸಿರುವುದು ಪ್ರಶಂಸನೀಯ. ಬೋಧನೆಯ ವೃತ್ತಿಯಲ್ಲಿದ್ದರೂ ಕಲಾಕ್ಷೇತ್ರಕ್ಕೆ ಅವರು ನೀಡಿರುವ ಕೊಡುಗೆ ಅನನ್ಯ. ಅವರ ಹೆಸರನ್ನ ಚಿರಸ್ಥಾಯಿ ಆಗಿಸಲು ಸ್ಥಳೀಯ ಜನಪ್ರತಿನಿಧಿಗಳು ಮುಂದಾಗಬೇಕು ಎಂದರು. ಅಧ್ಯಕ್ಷತೆ ವಹಿಸಿದ್ದ ಜಿಲ್ಲಾ ಪಂಚಾಯತ್ ಮಾಜಿ ಅಧ್ಯಕ್ಷೆ ಪ್ರೇಮಾ ಎಸ್ ಪಾಟೀಲ ಮಾತನಾಡಿ, ಅಕ್ಷರದ ಜೊತೆಗೆ ಅರಿವಿನ ಬೋಧನೆ ಮಾಡಿದ ಪ್ರೊಫೆಸರ್ ಶ್ರೀಶೈಲ ಹುದ್ದಾರ ಕಾಲೇಜಿನ ಬಿಡುವಿನ ಮಧ್ಯೆ ಸಾಮಾಜಿಕ ಸಂಘಟನೆ ಮಾಡಿರುವವರು. ಉತ್ತಮ ಜೀವನ ರೂಪಿಸಿಕೊಳ್ಳಲು ಅವರು ನೀಡಿದ ಮಾರ್ಗದರ್ಶನ ಮರೆಯಲಾಗದು ಎಂದರು. ಇನ್ನು ಕಾರ್ಯಕ್ರಮವನ್ನು ವಿರಕ್ತ ಮಠದ ಶ್ರೀ ಮನಿಪ್ರ ಸಂಗನಬಸವ ಮಹಾಸ್ವಾಮೀಜಿ ಸಾನ್ನಿಧ್ಯ ವಹಿಸಿದ್ದರು. ಮಂಜುನಾಥ ಪ್ರಸಾದ ದೂಬೆ ನಿರೂಪಿಸಿದರು. ಅರಳಿಕಟ್ಟೆ ಗೋಳಪ್ಪ ಸ್ವಾಗತಿಸಿದರು. ಧೀರೇಂದ್ರ ಹೆಬ್ಬಾರ ವಂದಿಸಿದರು. ರಾಜಹರ್ಷ ಸೋಲಬಕ್ಕನವರ, ಮಲ್ಲಿಕಾರ್ಜುನ ಕರಡಿ, ಬಸನಗೌಡ ಪಾಟೀಲ, ರಾಘವೇಂದ್ರ ದೇಶಪಾಂಡೆ, ಸಾಂಬಯ್ಯ ಹಿರೇಮಠ, ರವಿ ಆರಗೋಳ, ಚಂದ್ರು ಬಡಿಗೇರ, ಸುಮಾ ಹುದ್ದಾರ ಅನಿಸಿಕೆ ವ್ಯಕ್ತಪಡಿಸಿದರು. ಸುಮಿತ್ರ ಹುದ್ದಾರ, ಶಿವಾನಂದ ಬಾಗೂರ, Guru Angadi, Raju Kembavi, Zeeshan Ahmed Khan Pathan, Manjunatha Byahatti, Basavaraj Shiggavi, HY Bengeri ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು. Suresh Yaligara, 9 Live News, Shiggavi.